ಹಾಂ ತರಬಣ ತರಬಣ. ಎಲ್ದಾನ ಹೋಗ್ತೀವಣ್ಣ? ಎಲ್ದಾನ ಹೋಗ್ತೀರಿ ಕನ್ನಡ ಅಣ್ಣ? ಹಿಂದತ್ತಣ್ಣ.
अरे माफिया तुला दगडी चाल सीधा घेऊन बसतो काफिला.
ಅವಲ್ಲ.
मला भारी मग काय लक्ष नाही माफीला. येऊन देसी कटका इकडं कांड करतो आटीला जो पाठी.
ಸೊ ಗಾಯ್ಸ್, ಹಾದಿ ಕೊಡಿದ್ರು ಒಂದ್ ಅಗನ ಒಂದ್ ಗಾಡಿ ತರ್ಬೇಕತ್ತಾವು, ತರ್ಬಿದೀವಿ, ಬಂದಿದೀವಪ್ಪ. ನಾವೀಗ ಗಾಡ್ಯಾಗ ಕೂತ್ ಹೊಂಟಿದೀವಿ ನೋಡ್ರಿ.
नेहमी आता माझी आई.
Thanks ಅಣ್ಣ. ಅಣ್ಣ, ಏ ಬೆಂಡವಾಡಕಣ.
प्रेम करतो, आई शपथ मी बर्गर के पैसे भरतो, आई शपथ तेरा पीछा मैं खाता नहीं मावा मैं खाता बाकी आई की
Thanks ಅಣ್ಣ. So guys, finally ice cream ಅಂಗಡ್ಯಾಗ ಬಂದೀವಪ್ಪ. ಸೊ ಗಾಯ್ಸ್, ಫೈನಲಿ ಕಣದಾಳಕ್ಕೆ ಬಂದೀವ್ರಿ. ಕೂದ್ಲ ಕಿತ್ತು ಬಂದಪ್ಪ ನೋಡ್ರಿ ಇಲ್ಲಿ ಕೂದ್ಲು. ಹಾಂ ತರಬಣ, ನಾನು ಅಲ್ಲೇ ಬರ್ತೀನಿ ಅಣ್ಣ. ಆಯ್ತಣ್ಣ. ಹಾಂ ಆಯ್ತಣ್ಣ. ಹಾಂ ತರಬಣ. ಸೊ ಗಾಯ್ಸ್, ತರ್ತಾ ಇಲ್ಲ ಗಾಡಿಗಳು. ಅದೊಂದು ಸಣ್ಣದೈತಿ, ಒಬ್ರು ತರಬಾರ ಯಾರ ಎಲ್ಲ ಮತ್ತೆ. ಹಾಂ ತರಬಣ, ಆಲ್ತನ ಬರ್ತೀನಿ ತರಲ್ಲ ನಾನು. ಹಾಂ ಹೋಲ್ಲ ಬಿಜಾಪುರ್ನ ಬೆಂಡವಾಡ ಕೊಂಟೇನ. ಹಾಂ. ಸೊ ಗಾಯ್ಸ್, ನಾವು ಆರಾಮ್ ಗಾಡಿ ಮ್ಯಾಗ ಹೊಂಟಿದೇವು ನೋಡ್ರಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಹೋಗೋಣ, ಆರಾಮ್ ಗಾಡಿ ಐತಿ, ಬರ್ರಿ. ನೋಡ್ರಿ ಫ್ರೆಂಡ್ಸ, ನಾವು ಹೊಂಟಿದೀವಪ್ಪ ಈಗ ಗಾಡಿ ಮ್ಯಾಗ. ಯಾವ್ದೈತಪ್ಪ ಅಂದ್ರೆ ಆರ್ ಒನ್ ಫೈವ್ ಗಾಡಿ ಐತಿ. ಮನಗಂಡ ಗಿಚ್ಚಿ ಗಿಲಿ ಗಿಲಿ ಕಡಿಲಾಕತ್ತಾನ ಅಣ್ಣ. ಹಿಂದೆ ಕೂತ್ ಮಜಾ ಮಾಡಾಕತ್ತಿದೀವಿ ನಾವು. ನೋಡ್ರಿ ನೋಡ್ರಿ ಹಂಗೆ ಓಡ್ತೈತಿ ಗಾಡಿ. ಇಂಥ ಗಾಡಿ ನಾವು ಒಂದು ತಗೋಬೇಕಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ.
ಬರ್ರಿ ಹೋಗೋಣತ್ತ. ಗಾಡಿ ಸ್ಪೀಡ್ ಭಾಳ ಐತಿ. ಇದೇ ಗಾಡಿ ಲಾಸ್ಟ, ಇನ್ನು ಮುಂದೆ ನಮ್ಮ ಅಣ್ಣಂದೈತಿ ಗಾಡಿ ನೋಡ್ರಿ.
ಸೊ ಗಾಯ್ಸ್, ಫೈನಲಿ ಬಂದು ರೀಚ್ ಆಗಿದ್ದೀವು. ಆರು ತಾಸು ಇಪ್ಪತ್ತೇಳು ನಿಮಿಷಕ್ಕೆ ದೋನ್ಸೆ ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದೀನಿ. ಇಪ್ಪತ್ತೆರಡು ನಿಮಿಷ ಎಕ್ಸ್ಟ್ರಾ ಆಗೈತಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ನಮ್ಮ ಅಣ್ಣನ ಗಾಡಿ ತೊಗೊಂಡು ತಿರ್ಗಾಡ್ಲಾಕ ಬಂದನು. ನಾ ಒಂದು ಜಾಗಕ್ಕೆ ಬಂದನು ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ನೋಡ್ರಿ.
ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಚೆನ್ನಾಗದಿರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಪ್ಪ, ಏನು ಎಕ್ಸ್ಪ್ಲೋರ್ ಮಾಡ್ಲಕ್ಕೆ ಬಂದಿದ್ದೀವಪ್ಪ ಅಂತ ನೀವೆಲ್ಲ ಅನ್ಕೋಬೋದು. ನಾವೀಗ ಎಲ್ಲಿಗೆ ಬಂದಿದ್ದೀವಪ್ಪ ಅಂದ್ರೆ ಇದೊಂದು ಬೆಂಡವಾಡ ಅನ್ನೋ ಕುರುಕ್ಷೇತ್ರ ಬೆಂಡವಾಡಕ್ಕೆ ಬಂದಿದ್ದೀವಿ ರೀ. ಬೆಂಡವಾಡದಾಗ ಬಂದು ಒಂದು ಜಾ ಎರಡು ಮೂರು ಜಾಗ ಎಕ್ಸ್ಪ್ಲೋರ್ ಮಾಡೋದೈತಿ, ಮಾಡ್ತೀನಿ ನೋಡಿರಿ. ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಏನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಕಡಿಮೆ ಐತಿ. ಬರ್ರಿ ಹೋಗುಣತ್ತ. ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂದ್ರೆ ಇದು ನೋಡಿರಿ, ಈ ಏರಿಯಾ ಈ ಏರಿಯಾಕ್ಕೆ ಬಂದಿದ್ದೀವಿ. ಬರ್ರಿ ಹೋಗುಣತ್ತ. ಇದು ನೋಡ್ರಿ ಆ ಜಾಗ. ನಾ ಸುಳ್ಳು ಹೇಳಸ್ರ ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಬರ್ದಾರ, ಬೇಕಾದ್ರೆ ನೀವು ಓದ್ರಿ. ಇಲ್ಲಿ ಬರ್ದಾರ ನೋಡ್ರಿ, ಮ್ಯಾಗಿನ ಹಿಡಿದು ನೋಡ್ರಿ, ಇಲ್ಲಿ ಬರ್ದಾರ ನೋಡ್ರಿ. ಇದ್ರ ಮ್ಯಾಗ ಏನು ಬರ್ದಾರಪ್ಪ ಅಂದ್ರೆ ಸುಮಾರು ಒಂದು ರಾಮನ ಕಾಲದಾಗ ಇದ್ದಾಗ ಅವಾಗ ಇಲ್ಲಿ ರಾಮ ಸೀತಾ ಬಂದಾಗ ರಾಮಗ ಮತ್ತು ಸೀತೆಗೆ ನೀರಡಿಕೆ ಬಾಯಾರಿಕೆ ಆದಾಗ ಸೀತೆಗೆ ನೀರು ಕುಡ್ಲಾಕ ನೀರು ಬೇಕಾಗಿತ್ತು. ಇಲ್ಲಿ ಎಲ್ಲಿ ತಪಾಸಿ ಎಲ್ಲ ಗುಡ್ಡ ಇತ್ತು ರೀ ಮೊದಲು. ಈಗ ಹೊಲ ಮಾಡಿ ಎಲ್ಲ ಹೊಲ ಮಾಡ್ಯಾರ ಇದನ್ನು. ಮೊದಲು ಇದೆಲ್ಲ ಗುಡ್ಡ ಇತ್ತು ರೀ ಮೊದಲು. ನಾವು ಸಣ್ಣವ್ರಿದ್ದಾಕರ ಬರಾಗ ಇದೆಲ್ಲ ಗುಡ್ಡಿತ್ತು. ಈಗ ಹೇಳ್ಬೇಕು, ಇಲ್ಲಿ ಬರೋಣ ರಾಮ ನೀರಡಿಸಿ ಆಗಾನ, ಸೀತೆಗೆ ನೀರಡಿಕೆ ಆಗಾನ ಗುದ್ದ ಹೊಡೆದಾರ ರೀ. ರಾಮ ಒಂದು ಬಿಲ್ಲು ಬಾಣ ಬಿಟ್ಟಾನ. ಅವಾಗ ಈ ಜಾಗ ಇದೆಲ್ಲ ನೀರಾಗ್ಯದ. ಇಲ್ಲಿ ಮೊದಲು ಏನೂ ನೀರು ಇದ್ದಿದ್ದಿಲ್ಲ ರೀ. ಇಲ್ಲಿ ಅವಾಗ ಬಿಲ್ಲು ಬಾಣ ಹೊಡ್ಯಾನ, ಇಲ್ಲಿ ನೀರಾಗಿದ್ದ. ಈಗ ಎಲ್ಲ ಕಡೆ ನೀರಾಗ್ಯದ ನೋಡ್ರಿ ಫ್ರೆಂಡ್ಸ್. ಅದು ಜಾಗ ಇದೆ ನೋಡ್ರಿ, ರಾಮ ಬಿಲ್ಲು ಬಾಣ ಹೊಡೆದಿದ್ದ ಜಾಗ ಇದೆ ರೀ. ನೀವು ನಮಸ್ಕಾರ ಮಾಡ್ಕೋರಿ, ನಾವು ನಮಸ್ಕಾರ ಮಾಡ್ಕೋತೀವಿ ದೇವ್ರಿಗೆ. ಇಲ್ಲಿ ನಮ್ಮ ಹನುಮಂತ ಅದಾನ ನೋಡ್ರಿ, ಹನುಮಂತ ಕೈ ಮುಕ್ಕೋರಿ. ರಾಮನ ಕೊಳದಲ್ಲಿ ಆಮೆ ಸುಖ ಇದೆ ನೋಡಿ. ನೋಡ್ರಿ ಆಮೆ ಐತಿ ಇಲ್ಲಿ. ಹಳೆಯ ಕಾಲದ ಬೀಸುಕಲ್ಲು ಐತಿ ನೋಡ್ರಿ ಇಲ್ಲಿ. ಆಗಿನ ಆಗಿನ ಕಾಲದಂದ ನೋಡ್ರಿ ಬೀಸುಕಲ್ಲಿದೆ. ಮತ್ತು ಇಲ್ಲಿ ಏನು ಗಿಡ ನೋಡ್ಲಾಕತ್ತಿರಲ್ಲ ನೀವು, ಈ ಗಿಡ ಈಗಿಂದ ಅಲ್ರಿ, ಇದು ಭಾಳ ಹಳೇದೈತ್ರಿ ಇದು. ಇದು ಏನಾರ ಹತ್ತೊಂಬತ್ತು ನೂರ ತೊಂಬತ್ತರಂದ ಗಿಡ ಇರ್ಬೇಕ್ರಿ ಇದು. ಈ ಗಿಡದಾಗ ಮೊದಲು ಏನಪ್ಪ ಅಂದ್ರೆ ಇಲ್ಲಿ ಮೊದಲು ಈ ಕ ದೆವ್ವ ಭೂತ ಅಂತೀರಲ್ಲ ನಾವು, ಅವು ಬಡ್ಕೊಂಡಿದ್ವು ಅಂದ್ರೆ ಇಲ್ಲಿ ತಂದ್ರೆ ದೆವ್ವ ಬಿಟ್ಟು ಹೋಗ್ತತ್ತ. ಒಂದು ದೆವ್ವ ಬಿಟ್ಟು ಹೋಯ್ತಂದ್ರೆ ಆ ದೆವ್ವಿಗೆ ಈ ಗಿಡದಾಗ ಒಂದು ಮಳೆ ಬಿಡ್ತಾರೆ ರೀ. ಆ ಮಳೆ ಏನಾದರೂ ಒಂದೊಂದು ಎಲ್ಲಾರ ಅದಾವು, ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲೈತೆ ನೋಡ್ರಿ ಮಳೆ, ಇಲ್ಲೈತೆ ನೋಡ್ರಿ ಅದು. ಆಗಿನ ಕಾಲದವ್ರು ಅವಾಗ ದೆವ್ವಿನ ಕಾಲ ಬಡ್ದಿದ್ದು ಮಳೆ ಹತ್ರಿ ಇವು. ನಾವು ಹೇಳಿದ್ದು ಕೇಳಿದೀವಿ ರೀ, ನಾವೇನು ನೋಡಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಐತಿ ನೋಡ್ರಿ ಫ್ರೆಂಡ್ಸ್, ಇಲ್ಲೊಂದು ಐತ್ರಿ. ಇಲ್ಲೈತೆ ನೋಡ್ರಿ ಸಂದ್ರಾಗ. ನಿಮ್ಮ ಕ್ಯಾಮ್ರಾದಾಗ ಕಾಣಿಸ್ತೈತಿಲ್ಲ ಗೊತ್ತಿಲ್ಲ ರೀ, ನನಗೆ ಕಾಣಿಸತೈತಿ. ಇಲ್ಲೊಂದು ಐತ್ರಿ. ಹಿಂಗೆ ಈ ಗಿಡ ತುಂಬ ಎಲ್ಲ ಅದಾವೆ ರೀ ಮಳಿಗಳು.
ಸೊ ಗಾಯ್ಸ್, ಅಲ್ಲಿಂದ ಬಂದು ಹಂಗೆ ಮುಂದೆ ಹೊಂಟಿದ್ದೇವೆ ರೀ. ಇನ್ನೂ ಒಂದು ಜಾಗ ಐತಿ, ಅದನ್ನು ತೋರಿಸ್ತೀನಿ ನೋಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ನು ಬೆಳೆಸ್ರಿ ಅಂತ ಹೇಳ್ತಾ ಬರ್ರಿ ಹೋಗೋಣತ್ತ. ನೋಡ್ರಿ, ಇಲ್ಲೊಂದು ದೇವ್ರ ಗುಡಿ ಬಂದೇವಿ. ಈ ದೇವ್ರ ಗುಡಿ ಯಾವುದಪ್ಪ ಅಂದ್ರೆ ಬೆಂಡವಾಡ ರೇವಣ ಸಿದ್ದೇಶ್ವರ ಪ್ರಸನ್ನ ಕೈಲಾಸಗಿರಿ ಅನ್ನೋ ದೇವ್ರಿದ. ಬರ್ರಿ ಹೋಗೋಣ, ತೋರಿಸ್ತೀನತ್ತ.
ಸೊ ಗಾಯ್ಸ್, ನಾವು ಸದ್ಯ ಇಲ್ಲಿದೇವ್ರಿ. ಸದ್ಯ ನಾವು ಇದ್ದಿದ್ದು ಇಲ್ಲಿ. ಇಲ್ಲಿಂದ ಹಿಂಗೆ ಬಂದ ಹಿಂಗೆ ಬಂದು ಇಲ್ಲಿದ್ದೇವ್ರಿ. ಹೌದು, ಹಿಂಗೆ ಬಂದ್ರಿ ಹಿಂಗೆ ಏರ್ಬೇಕ್ರಿ ಗುಡ್ಡ. ಇಲ್ಲಿ ಹಿಂಗೆ ಗುಡ್ಡ ಏರಿ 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 ಸೊ ಇಲ್ಲಿ ಹೋಗಿ ಇಲ್ಲಿ ಹೋಗ್ಬೇಕ್ರಿ. ಇಲ್ಲಿ ಹೋದ್ರೆ ಕಂಪ್ಲೀಟ್ ಆಯ್ತು ರೀ ವಿಡಿಯೋ. ಸೊ ಗಾಯ್ಸ್, ನಾವು ಬಂದಿದ್ದೀವಿ ರೀ ಗುಡ್ಡ ಹತ್ಲಾಕ. ಗುಡ್ಡ ಹತ್ಲಾಕ ಹೊಂಟಿದೀವಿ ರೀ. ನೋಡ್ರಿ ಗುಡ್ಡ ಹೆಂಗೈತಿ. ಈಗ ನೋಡ್ರಿ, ಇದನ್ನೆಲ್ಲ ಹತ್ತಿ ಅಲ್ಲಿ ಮ್ಯಾಗ ಕಾಣಿಸ್ಲಾತತ್ರಿ, ಅಲ್ಲಿ ಹೋಗ್ಬೇಕ್ರಿ ಫ್ರೆಂಡ್ಸ್. ಅಲ್ಲಿ ಬರ್ರಿ ಹೋಗೋಣತ್ತ. ಮಳೆ ಒಂದು ಆಗೈತ್ರಿ ನಿನ್ನೆ. ಎಲ್ಲ ಗುಡ್ಡ ಗುಡ್ಡ ಗುಡ್ಡ, ಬರೇ ಗುಡ್ಡ ಐತ್ರಿ ರವಣಿ ಕಡೆ. ನೋಡ್ರಿ, ಇದೆಲ್ಲ ಗುಡ್ಡ ಐತ್ರಿ, ಬರೀ ಗುಡ್ಡ ಗುಡ್ಡ ಗುಡ್ಡ. ಬರ್ರಿ ಫ್ರೆಂಡ್ಸ, ಮ್ಯಾಗ ಹತ್ತುನತ್ತ. ನೋಡ್ರಿ, ಇಲ್ಲಿ ಹಿಡಿದು ಕಾಟಿ ಚಾಲೋ ರೀ. ಇಲ್ಲಿದಿಂದ ಅಲ್ಲೇ ಆ ಗುಡ್ಡ ಕಾಣಿಸ್ತೈತ್ರಲ್ಲ, ಅಲ್ಲಿ ತನ ಅಟ್ಟ ಕಟ್ಟಿ ಹಾಕ್ಯಾರ, ಆ ಕಡೆ ಮುಂದೆ ಕಟ್ಟಿಲ್ಲ. ನೋಡ್ರಿ, ಇವೆಲ್ಲ ಮೊದಲು ಹಳೆ ಕಾಲದು, ಇವೆಲ್ಲ ಹಳೆ ಕಾಲದ ನೋಡ್ರಿ ಫ್ರೆಂಡ್ಸ್ ಅದ. ಬರ್ರಿ ಹೋಗೋಣ, let's go. ಈಗ ಅರ್ಧ ಬಂದಿದ್ದೀವಿ ರೀ. ಅರ್ಧ ಬಂದ ನೋಡ್ರಿ ಹೆಂಗೆ ಕಾಣಿಸ್ತೈತಿ. ಆಗಲೇ ಹೋಗಿದ್ದೀವಿ ರೀ. ಇಲ್ಲಿ ಐತಿ ನೋಡ್ರಿ ಗುಡಿ. ಸೊ ಗಾಯ್ಸ್, ಇಲ್ಲಿ ಮ್ಯಾಗ ಹತ್ತಿರ ಒಂದು ಐದರಿಂದ ಆರು ಊರು ಕಾಣಿಸ್ತಾವ್ರಿ. ನೋಡಾಕತ್ತೀರಿ, ತೋರಿಸ್ತೀನತ್ತ ಬರ್ರಿ. ಹೊಂಟಿದೇವ್ರಿ ಏರ್ಕೋತ. ಇನ್ನು ಮುಂದೆ ಐತ್ರಿ ರಿಯಲ್ ಜರ್ನಿ. ನೋಡ್ರಿ ಬೇಕಾರೆ ಹೆಂಗೈತಿ ರಿಯಲ್ ಜರ್ನಿ ಅನ್ನೋದು ನೋಡ್ರಿ. ಅದಿಲ್ಲ ಏನಿಲ್ಲ, ಹತ್ತದ ಒಂದು ಸುಮ್ಮ ಹಂಗೆ. ಈಗ ಅರ್ಧ ಊರು ಕಾಣಿಸ್ಲಾಕತ್ತಾವ್ರಿ ಎಲ್ಲ ನೋಡ್ರಿ. Your start real journey. ಬರ್ರಿ ಏರ್ನು ಗುಡ್ಡ. ಹೊಡಿ ಶಾಣಿಗೆ. ವಾವ್, ಏನು ಬಾರಿ ವ್ಯೂ ಕಾಣಿಸ್ತೈತ್ರಿ ಇಲ್ಲಿದ.
ಫೈನಲಿ ಬಂದು ನಾವು ರೀಚ್ ಆಗಿದ್ದೀವಿ ನೋಡ್ರಿಪ್ಪ. ಮ್ಯಾಗ ಬಂದು ನಿಂತಿದ್ದೆವು, ತಿರ್ಗಾಡ್ಲಾಕತ್ತಿದ್ದೇವು ಇಲ್ಲೆಲ್ಲ ನೋಡ್ರಿ. ಇದೇ ನೋಡ್ರಿ ಲಾಸ್ಟ್ ಕೈಲಾಸಗಿರಿ ಅಂದ್ರೆ ಇದೇ ಲಾಸ್ಟ್. ಇದಕ್ಕಿಂತ ಅಂತರ ಹೋದ್ರೆ ಇನ್ನು ಆ ಕಡೆ ಐತ್ರಿ ಬೇಕಾರೆ, ಇದಕ್ಕಿಂತ ಅಂತರ ಬೇಕಾದ್ರೆ ಅಲ್ಲಿ ಐತ್ರಿ. ಇವು ಎರಡು ಗುಡ್ಡದಕ್ಕಿಂತ ಅಂತರ ಆ ಗುಡ್ಡ ಐತ್ರಿ ಅಲ್ಲಿ ಐತ್ಲ, ಅವೇನು ಫ್ಯಾನ್ ಕಾಣಿಸ್ಲಾಕತ್ತಾವ್ರಲ್ಲ ಇದು ಅಲ್ಲಿ ಐತ್ರಿ. ಇದಕ್ಕಿಂತ ಅಂತರ ಗುಡ್ಡ ಅದ. ವಾವ್, ಏನು ಭಾರಿ ವ್ಯೂ ಐತ್ರಿ ಇಲ್ಲಿದ ನೋಡ್ರಪ್ಪ. ಇಲ್ಲಿ ಎಷ್ಟು ಊರು ಕಾಣಿಸ್ತಾವ್ರಿ ಅಂದ್ರೆ ಇದು ಒಂದು, ಅಲ್ಲಿ ಎರಡು, ಇದು ಬೆಂಡವಾಡ ಮೂರು, ಮಂಟ್ರ ನಾಲ್ಕು, ಕಟಕ್ ಬಾವಿ ಐದು, ಕಣದಾಳ ಆರು, ಸವಸುದ್ದಿ ಏಳು. ವಾ, ಏನು ಊರು ಕಾಣಿಸ್ತಾವ್ರಿ ನೋಡ್ರಿ. ಇವೆಲ್ಲ ಊರೇ ನೋಡ್ರಿ ಇವು. ನೋಡ್ರಿ ಈ ಕಡೆ ಎಲ್ಲ ನೋಡ್ರಿ, ಇವೆಲ್ಲ ಊರೇ ನೋಡ್ರಿ ಫ್ರೆಂಡ್ಸ್ ಇವು. ಇಂಥ ವ್ಯೂ ಮಿಸ್ ಮಾಡ್ಕೊ ಬಿದ್ರೆ ನೀವು ಬರ್ರಿ, ನೀವು ನೋಡ್ರಿ, ಮಜಾ ಮಾಡ್ರಿ, ತಿರ್ಗ್ಯಾಡ್ರಿ. Let's go. ನೋಡ್ರಿ, ಇದೇ ನೋಡ್ರಿ ಲಾಸ್ಟ್. ಬರ್ರಿ, ಕಪ್ರ ಹಚ್ಚೋನು, ನಾವು ಹೋಗುನು. ಸೊ ಗೈಸ್, ನಮ್ಮ ಪ್ರೀತಿಯ ಗ- ಮೆಚ್ಚು ಮೆಚ್ಚಿನ ಗಾಯಕರಾದಂಥ ಮಾಳು ನಿಪನಾಳ್ ನಾ ಡ್ರೈವರ ಸಾಂಗ್ ಶೂಟಿಂಗ್ ಆಗಿದ್ದ ಜಾಗ ಇದ ನೋಡ್ರಿ. ಅದು ಆ ರೋಡ್ ಐತ್ರಲ್ಲ ಅಲ್ಲೇ ಟ್ರ್ಯಾಕ್ಟರ್ ನಾ ಡ್ರೈವರ ಅದೇ ನೋಡ್ರಿ ಸರ್ ರಾಜ ಅಲ್ರಿ. ಪೂರ್ತಿ ಮ್ಯಾಗ ರೀ, ಮತ್ತು ಪೂರ್ತಿ ಶೂಟಿಂಗ್ ಆಗಿದ್ದಂತ್ರು ಅಲ್ಲಿ ಅಲ್ಲಿ ಮ್ಯಾಗ ರೀ. ಅಲ್ಲಿ ಅದೇನು ಗುಡ್ಡ ಐತ್ರಲ್ಲ ಅದ್ರ ಮ್ಯಾಗ ಪೂರ್ತಿ ಶೂಟಿಂಗ್ ಆಗೈತ್ರಿ. ಉತ್ತರ ಕರ್ನಾಟಕದ ಹವಾ ಎಬ್ಸ್ಯಾರ ರೀ ಅವ್ರೀಗ ನೋಡ್ರಿ. ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮಂಥ ಚಿಕ್ಕ ಯೂಟ್ಯೂಬರ್ನು ಬೆಳೆಸ್ರಿ. Take care, tata, bye bye. ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ್ರಿ.